Hi friends, welcome back to my channel. Friends, ಇವತ್ತು ನಮ್ಮ ಒಂದು ವಿಡಿಯೋದಲ್ಲಿ ಆರೋಗ್ಯಕರವಾದಂತಹ ಡ್ರಿಂಕ್ ನೋಡೋಣ ಹೇಗೆ ಮಾಡೋದು ಅಂತ. ಹಾಗೆಯೇ ಈ ಒಂದು ಕಾಫಿ ಟೀ ಬದಲಿಗೆ ಈ ಥರ ನಾವು ಡ್ರಿಂಕ್ ನಾವು ಕುಡಿಯೋದ್ರಿಂದ ತುಂಬಾ ಉಪಯೋಗ ಆಗುತ್ತೆ. ದೇಹದ ತೂಕ ಕಡಿಮೆ ಮಾಡ್ಕೊಳ್ಳೋದಕ್ಕಾಗ್ಬೋದು, ತುಂಬಾ ಸಹಾಯ ಆಗುತ್ತೆ. ಬನ್ನಿ ಇದನ್ನು ಹೇಗೆ ಮಾಡೋದು, ತುಂಬ ರುಚಿಯಾಗೂ ಇರುತ್ತೆ, ಹಾಗೆಯೇ ಆರೋಗ್ಯ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ನಾನೀಗ ಇದಕ್ಕೆ ಒಂದು ಐವತ್ತು ಗ್ರಾಮ್ ಆಗುವಷ್ಟು ಜೀರಿಗೆನ ಹುರ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಕಡಿಮೆ ಉರಿನಲ್ಲಿ ತುಂಬ ಚೆನ್ನಾಗಿ ಫ್ಲೇವರೆಲ್ಲ ಬಿಟ್ಕೊಳ್ಳೋ ರೀತಿ ನೀಟಾಗಿ ಹುರ್ಕೊಬೇಕು. ನಾನು ಇದನ್ನು ಒಂದು ಐದು ನಿಮಿಷಗಳ ಕಾಲ ಲೋ ಫ್ಲೇಮಲ್ಲಿ ಹುರ್ಕೊಂಡಿದ್ದೇನೆ. ಇದನ್ನು ಸಣ್ಣ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ತರ್ತರಿಯಾಗಿ, ತುಂಬ ಪುಡಿ ಪೌಡರ್ ರೀತಿ ಪುಡಿ ಮಾಡ್ಕೊಳ್ಳೋದು ಬೇಕಾಗಿಲ್ಲ, ತರ್ತರಿಯಾಗಿ ಪುಡಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಈ ರೀತಿ ತರ್ತರಿಯಾಗಿ ಪುಡಿ ಮಾಡ್ಕೊಳ್ಳಿ. ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ನೀವು. ಇದನ್ನು ನಾವು ಸ್ವಲ್ಪ ಹೊತ್ತು ಆರೋದಕ್ಕೆ ಅಂತ ಬಿಡಬೇಕು. ನಂತರ ನಾವು ಒಂದು ಗಾಜಿನ ಬಾಟ್ಲಿಗೆ ಅಥವಾ ಒಂದು ಸ್ಟೀಲ್ ಬಾಟ್ಲಿಗೆ ಇದನ್ನು ಟ್ರಾನ್ಸ್ಫರ್ ಮಾಡ್ಕೋಬೇಕು. ಏರ್ಟೈಟ್ ಕಂಟೈನರ್ಗೆ ಸ್ಟೋರ್ ಮಾಡಿ ಇಟ್ಕೋಬೇಕು. ಇದು ಸುಮಾರು ಒಂದು ತಿಂಗಳ ಕಾಲ ನಾವು ಬಳಸ್ಕೊಬೋದು. ಹಾಗೆಯೇ ನಾನು ಚಿರೋಟಿ ರವೆ ತೊಗೊಳ್ತಾ ಇದ್ದೀನಿ. ಚಿರೋಟಿ ರವೆ ನಾನು ಇದನ್ನು ಸ್ವಲ್ಪ ಜಾಸ್ತಿ ತೊಗೊಂಡಿಟ್ಟು ಹುರಿದಿಟ್ಕೊಂಡ್ರೆ ನಮ್ಗೆ ಬೇಕಾದಾಗ ಯೂಸ್ ಮಾಡ್ಕೋಬೋದು. ಪದೇ ಪದೇ ಒಂದು ಒಂದು ಸ್ಪೂನ್ ಎರಡು ಸ್ಪೂನ್ ಹುರಿದಿಟ್ಕೊಂಡು ಮಾಡೋಕ್ಕೆ ನಮಗೂ ಒಂದು ಸ್ವಲ್ಪ ಲೇಸಿನೆಸ್ ಅನಿಸ್ಬೋದು. ಈ ರೀತಿ ಸ್ವಲ್ಪ ಜಾಸ್ತಿನೇ ಹುರಿದಿಟ್ಕೊಂಡ್ರೆ ಒಂದು ಹದಿನೈದು ದಿವಸದ ಕಾಲ ಕಾಲ ನಾವು ಇದನ್ನು ಬಳಸ್ಕೊಬೋದು. ಫ್ರೆಂಡ್ಸ್, ನಾನು ಈ ಒಂದು ರೆಸಿಪಿನ ಇಂಡಕ್ಷನ್ ಸ್ಟವ್ ಮೇಲೆ ಮಾಡ್ತಾಯಿದ್ದೀನಿ. ಸೊ ನಾನೀಗ ಒಂದು ಅರ್ಧ ಲೀಟ್ರ್ ಆಗೋಷ್ಟು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿ ಬಂದು ನೀರು ಎಲ್ಲ ಚೆನ್ನಾಗಿ ಮಳ್ಳುವಾಗ ನಾನು ಒಂದು ಎರಡೂವರೆ ಟೀ ಸ್ಪೂನ್ ಆಗೋಷ್ಟು, ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬೇಡಿ, ತುಂಬ ಗಟ್ಟಿಯಾಗಿಬಿಡುತ್ತೆ, ಚೆನ್ನಾಗಿರಲ್ಲ. ಈ ರೀತಿ ಒಂದು ಎರಡು ಸ್ಪೂನ್ ಹಾಕ್ಕೊಳ್ಳಿ, ಬೇಕಿದ್ದರೆ ಇನ್ನೊಂದು ಅರ್ಧ ಸ್ಪೂನ್ ಆ್ಯಡ್ ಮಾಡ್ಕೋಬೋದು. ನಾನು ಇದಕ್ಕೆ ಸ್ವಲ್ಪ ಹಾಲು ಕೂಡ ಹಾಕ್ಕೊಳ್ಳೋದ್ರಿಂದ ಸ್ವಲ್ಪ ಎರಡೂವರೆ ಟೀ ಸ್ಪೂನ್ ಆಗೋಷ್ಟು ಹುರಿದಿಟ್ಟಿದ್ವಲ್ಲ ರವೆ, ಅದು ಹಾಕ್ಕೊಳ್ತಾ ಇದ್ದೀನಿ. ಚಿರೋಟಿ ರವೆ ಇಲ್ಲ ಅಂದರೆ ಮೀಡಿಯಮ್ ರವೆನ ಒಂದು ಸಲ ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಸ್ವಲ್ಪ ಪುಡಿ ಪುಡಿ ಮಾಡಿಬಿಟ್ಟು, ಅಂದರೆ ಅದು ತುಂಬ ನುಣ್ಣಗೆ ಮಾಡೋಕೆ ಹೋಗಬೇಡಿ, ಪೌಡ್ರ್ ಥರ ಮಾಡಬೇಡಿ, ಸ್ವಲ್ಪ ರಫಾಗಿಯೇ ಪುಡಿ ಮಾಡಿಕೊಂಡು ಬಳಸ್ಕೋಬೋದು. ಈ ರೀತಿ ಚೆನ್ನಾಗಿ ಮಳ್ಳಿಸ್ಕೋಬೇಕು. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಮಳ್ಳಿಸ್ಕೊಳ್ಳಿ. ರುಚಿಗೆ ಎಷ್ಟು ಬೇಕಾಗುತ್ತೋ ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ಹಾಗೆಯೇ ಇದನ್ನು ಉಪ್ಪು ಗಂಜಿ ಅಥವಾ ರವೆ ಗಂಜಿ ಅಂತಲೂ ಕರೀತಾರೆ. ನೋಡಿ, ಈ ರೀತಿ ಚೆನ್ನಾಗಿ ಮಳ್ಳಿಸ್ಕೋಬೇಕು. ಹಾಗೆಯೇ ನಾನು ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಹುರಿದು ತರ್ತರಿಯಾಗಿ ಪುಡಿ ಮಾಡಿದ್ವಲ್ಲ ಆ ಒಂದು ಜೀರಿಗೆ ಪುಡಿ ತುಂಬ ಫ್ಲೇವರ್ ಸೂಪರಾಗಿರುತ್ತೆ. ಅಂಗಡಿನಲ್ಲಿ ತರುವಂಥ ಜೀರಿಗೆ ಪುಡಿಗಿಂತ ಇದು ತುಂಬಾ ಸ್ಮೆಲ್ ಚೆನ್ನಾಗಿರುತ್ತೆ, ಫ್ಲೇವರ್ ಅಂತೂ ಸೂಪರಾಗಿರುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಕೂಡ ಒಂದು ನಿಮಿಷಗಳ ಕಾಲ ನಾವು ಬಿಡಬೇಕು. ಹಾಗೆಯೇ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ. ಹಾಗೆಯೇ ನಾವು ಬೇಕಿದ್ದರೆ ಇದನ್ನು ಸಿಹಿ ಕೂಡ ಮಾಡ್ಕೋಬೋದು. ನೋಡಿ, ತೋರಿಸಿದ್ನಲ್ಲ ಬೆಲ್ಲ, ಅದು ಬೇಕಿದ್ದರೆ ಬೆಲ್ಲ ಮತ್ತು ಏಲಕ್ಕಿ ಪುಡಿ ಹಾಕೋಬೋದು. ಬೆಲ್ಲ ಅಂದರೆ ಸಿಹಿ ಮಾಡ್ಕೋಬೇಕು ಅನ್ನೋರು ಉಪ್ಪು ಮತ್ತು ಜೀರಿಗೆ ಪುಡಿನ ಸ್ಕಿಪ್ ಮಾಡಿ ಬೆಲ್ಲ ಮತ್ತು ಏಲಕ್ಕಿ ಪುಡಿ ಹಾಕ್ಕೊಂಡು ಸಿಹಿ ಮಾಡ್ಕೋಬೋದು. ಹಾಗೆಯೇ ನಾನು ಒಂದು ಗ್ಲಾಸ್ ಆಗೋಷ್ಟು ಹಾಲು ಹಾಕ್ಕೊಳ್ತಾ ಇದ್ದೀನಿ. ಕೆನೆ ಎಲ್ಲ ತೆಗೆದ್ಬಿಟ್ಟು, ಅಂದರೆ ಕೆನೆ ಎಲ್ಲ ತೆಗೆದು ಹಾಕಿರೋಂಥ ಹಾಲದು. ನೋಡಿ, ಈ ರೀತಿ ಮೇಲೆ ಕ ಕೆನೆ ಕಟ್ಟಿರೋದೆಲ್ಲ ಹಾಲನ್ನೆಲ್ಲ ಸಪ್ರೇಟ್ ಮಾಡಿ ಬರೀ ಹಾಲನ್ನು ಮಾತ್ರ ಹಾಕ್ಕೊಂಡು ಈ ಒಂದು ಗಂಜಿಗೆ ಹಾಕೋಬೋದು. ಫ್ರೆಂಡ್ಸ್, ಹಾಲು ಹಾಕ್ಕೊಳ್ಳೋದು ಆಪ್ಷನಲ್ಲು, ಬೇಕಿದ್ರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಹಾಗೆಯೇ ದೇಹದಲ್ಲಿ ತುಂಬ ಶೀತ ಇರುತ್ತೆ, ರಾಗಿ ಗಂಜಿ ಆ ಥರ ಎಲ್ಲ ಕುಡಿದ್ರೆ ತುಂಬ ಶೀತ ಇನ್ನೂ ಜಾಸ್ತಿ ಆಗುತ್ತೆ ಅನ್ನೋರು ಈ ರೀತಿ ರವೆ ಗಂಜಿನ ಮಾಡ್ಕೊಂಡು ಕುಡಿಬೋದು. ಆರೋಗ್ಯ ಕೆಟ್ಟಿದ್ದಾಗ, ಅಂದರೆ ಜ್ವರ ಎಲ್ಲ ಬಂದು ಊಟ ಮಾಡೋಕ್ಕಾಗ್ತಿಲ್ಲ ಅನ್ನೋರು ಈ ರೀತಿ ಗಂಜಿಗಳನ್ನು ಮಾಡ್ಕೊಡಿ, ತುಂಬ ಚೆನ್ನಾಗಿರುತ್ತೆ. ಇದಾದಷ್ಟು ತೆಳ್ಳಗಿದ್ರೆ ಒಳ್ಳೆಯದು, ತುಂಬ ಗಟ್ಟಿಯಾಗಿಬಿಡುತ್ತೆ ಆರಿದ್ಮೇಲೆ. ಸ್ವಲ್ಪ ತೆಳ್ಳಗೆ ಮಾಡಿಕೊಂಡು ಕುಡಿಬೋದು, ರುಚಿಯಾಗಿರುತ್ತೆ. ತೂಕನ ಕಡಿಮೆ ಮಾಡ್ಕೋಬೇಕು ಅನ್ನೋರು ಈ ರೀತಿ ಡ್ರಿಂಕ್ಗಳನ್ನು ಕುಡಿಯೋದ್ರಿಂದ ಬೇಗ ತೂಕ ಕಡಿಮೆ ಮಾಡ್ಕೋಬೋದು. ಕಾಫಿ ಟೀ ಅಂತ ಸಕ್ಕರೆ ಹಾಕಿರುವ ಡ್ರಿಂಕ್ಸ್ ಬದಲಿಗೆ ಈ ಒಂದು ಹೆಲ್ತಿ ಡ್ರಿಂಕನ್ನು ಮಾಡ್ಕೊಂಡು ಕುಡಿಯೋದ್ರ ಮೂಲಕ ನಮ್ಮ ವೆಯ್ಟನ್ನು ಮೇಂಟೈನ್ ಮಾಡ್ಕೊಬೋದು. ಈ ಒಂದು ರೆಸಿಪಿ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ thank you so much.